ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಮಕರ ರಾಶಿಯ ಜುಲೈ ತಿಂಗಳ ಭವಿಷ್ಯವನ್ನು ಈಗ ವಿಶ್ಲೇಷಣೆ ಮಾಡೋಣ. ಮಕರ ರಾಶಿಗೆ ಜುಲೈ ತಿಂಗಳು ಸಾಮಾನ್ಯವಾಗಿ ಉತ್ತಮ ಫಲ ನಿರೀಕ್ಷೆ ಇರುತ್ತೆ. ಜೊತೆಗೆ ಕೆಲವೊಂದು ಹಂತದಲ್ಲಿ ಸ್ವಲ್ಪ ಮಿಶ್ರ ಫಲಗಳ ಸೂಚನೆ ಅಥವಾ ಕೆಲವೊಂದು ಸಣ್ಣ ಪುಟ್ಟ ಕಲಹ, ಶತ್ರು ಪೀಡೆಗಳ ಸೂಚನೆ ಸಹ ಬರುತ್ತೆ. ಹಾಗಾಗಿ ಇಲ್ಲಿ ನಿಮ್ಮ ಈ ತಿಂಗಳ ವಾಕ್ಯದಲ್ಲಿ ಹಣಕಾಸು, ಉದ್ಯೋಗ ಉತ್ತಮ, ಕಲಹ, ಶತ್ರು ಪೀಡೆ ಹೆಚ್ಚಳ ಅಂತ ಬಂದಿದೆ. ಅಲ್ಲಿ ಕಲಹ ಮತ್ತು ಶತ್ರು ಪೀಡೆಗಳು ಹೆಚ್ಚಳ ಆಗ್ಬೋದು. ಹಣಕಾಸು, ವ್ಯಾಪಾರ, ವೃತ್ತಿ, ಉದ್ಯೋಗ, ಶಿಕ್ಷಣ ಅವೆಲ್ಲ ಉತ್ತಮವಾಗಿ ನಡೀತೆ, ಅದಕ್ಕೇನು ಹೆಚ್ಚಿನ ನಿಮಗೆ ಆತಂಕಗಳೇನಿಲ್ಲ. ಇಲ್ಲಿ ಗ್ರಹಗಳ ಗೋಚಾರಕ್ಕೆ ಅನುಗುಣವಾಗಿ ಹೇಳುವಂಥ ಈ ಮಾಸಿಕ ಫಲ ಆಗಿರುತ್ತೆ. ಇಲ್ಲಿ ಗಮನಿಸಬೇಕಾದ ಅಂಶ ಅಂದರೆ ಈ ಗ್ರಹಗಳು ನಿರಂತರವಾಗಿ ಚಲನಶೀಲವಾಗಿರುವ ಕಾರಣ ಪ್ರತಿಯೊಬ್ಬರಿಗೂ ಅಥವಾ ಪ್ರತಿಯೊಂದು ರಾಶಿಗಳ ಮೇಲೂ ಪರಿಣಾಮಗಳು ನಿರಂತರವಾಗಿ ಸ್ಥಿರವಾಗಿ ಇರುವುದಿಲ್ಲ, ಅವುಗಳು ವ್ಯತ್ಯಾಸ ಆಗ್ತಾ ಇರ್ತವೆ ಚಲನೆಗೆ ಅನುಗುಣವಾಗಿ. ಹಾಗಾಗಿ ಇಲ್ಲಿ ನಿಮಗೆ ಈ ತಿಂಗಳಲ್ಲಿ ವಿಶೇಷವಾಗಿ ಅಲ್ಲಿ ಸೂರ್ಯನ ಬೆಂಬಲ ಹದಿನಾರವರೆಗೆ ಇರುತ್ತೆ. ಜೊತೆ ಜೊತೆ ಶುಕ್ರನ ಬೆಂಬಲ ತಿಂಗಳ ಪೂರ್ತಿ ಇರಲಿದೆ. ಶನಿ ಮಹಾತ್ಮರು ತಿಂಗಳ ಪೂರ್ತಿ ನಿಮಗೆ ರಕ್ಷಣೆಗೆ ಇದ್ದಾರೆ. ಹೀಗಾಗಿ ಮೂರು ಗ್ರಹಗಳ ಒಂದು ಉತ್ತಮ ಫಲ ಇರುತ್ತೆ. ಅದೇ ರೀತಿ ಚಂದ್ರನು ಕ್ಷಿಪ್ರವಾಗಿ ತನ್ನ ರಾಶಿಯನ್ನು ಪರಿವರ್ತನೆ ಮಾಡುವ ಕಾರಣ ಅಲ್ಲಿ ಕೇವಲ ಒಂದು ಹದಿನೈದು ಅಥವಾ ಹದಿನೆಂಟು ದಿನ ಇತ್ಯಾದಿ ಎಲ್ಲ ಸಿಗುತ್ತೆ. ಹಾಗಾಗಿ ನಿಮಗೆ ಈ ಬಾರಿ ಹದಿನೆಂಟು ದಿನಗಳಲ್ಲಿ ಚಂದ್ರನ ಬೆಂಬಲ ಸಹ ಸಿಗಲಿದೆ. ಉಳಿದಂತೆ ಇತರ ಗ್ರಹಗಳು ಇತರ ಗ್ರಹಗಳಂದರೆ ಅಲ್ಲಿ ಮಂಗಳ, ಬುಧ, ಆಮೇಲೆ ಗುರು, ಶುಕ್ರ, ರಾಹು, ಕೇತುಗಳು ಸ್ವಲ್ಪ ನಿಮಗೆ ವಿರುದ್ಧವಾಗಿ ಇರ್ತಾರೆ. ಹಾಗಾಗಿ ಇಂತಹ ಒಂದು ಕಾಲದಲ್ಲಿ ನೀವು ಒಂದು ಆರು ಅಥವಾ ಏಳು ಗ್ರಹಗಳ ಒಂದು ವೈರುಧ್ಯವನ್ನು ಕೆಲವೊಂದು ಹಂತದಲ್ಲಿ ಅನುಭವಿಸಬೇಕಾಗತ್ತೆ. ಹಾಗಾಗಿ ಅವೆಲ್ಲ ಇರುವಾಗ ನೀವು ಈ ತಿಂಗಳಲ್ಲಿ ಕೆಲವೊಮ್ಮೆ ಮಿಶ್ರ ಫಲಗಳನ್ನು ಸಹ ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ಶನಿ ಮಹಾತ್ಮರು ಮತ್ತು ಶುಕ್ರನ ಅನುಗ್ರಹ ನಿಮಗೆ ನಿರಂತರವಾಗಿ ಇರುವ ಕಾರಣ ವಿಶೇಷವಾಗಿ ನೀವು ನಡೆಸುವಂಥ ವೃತ್ತಿ, ವ್ಯಾಪಾರ, ಉದ್ಯೋಗ ಅಥವಾ ಶಿಕ್ಷಣದಲ್ಲಿ ಹೆಚ್ಚಿನ ಏನು ಏರುಪೇರುಗಳನ್ನು ಬರುವುದಿಲ್ಲ, ಅಥವಾ ಹಣಕ್ಕೆ ಏನೂ ಕೊರತೆ ಬರುವುದಿಲ್ಲ, ಉದ್ಯೋಗಕ್ಕೆ ಏನು ತೊಂದರೆಗಳು ಬರುವುದಿಲ್ಲ. ಉದ್ಯೋಗ ಹುಡುಕರಿಗೆ ಉದ್ಯೋಗ ಸಿಗುವಂಥದ್ದು, ವ್ಯಾಪಾರದವರಿಗೆ ವ್ಯಾಪಾರ ಅಭಿವೃದ್ಧಿ ಆಗುವಂಥದ್ದು, ಉದ್ಯಮ ನಡೆಸುವ ಇಂಡಸ್ಟ್ರಿ ನಡೆಸುವವರಿಗೆ ಇಂಡಸ್ಟ್ರಿ ಎಲ್ಲ ಚೆನ್ನಾಗಿ ನಡೆಯುವಂಥದ್ದು, ದೀರ್ಘಕಾಲದ ಬಾಕಿ ಮೊತ್ತದ ಹಣ ಬರುವಂಥದ್ದು ಮುಂತಾದ ಒಳ್ಳೆಯದೆಲ್ಲ ಖಂಡಿತ ಆಗುತ್ತೆ. ಹಾಗಾಗಿ ನಿಮ್ಮ ಒಂದು ಈ ತಿಂಗಳಲ್ಲಿ ಕೆಲವೊಂದು ವಿಚಾರದಲ್ಲಿ ಏರುಪೇರುಗಳು ಆಗ್ಬೋದು. ಇಲ್ಲಿ ಹೇಳುವಂಥದ್ದು ಈ ಸಾಮಾನ್ಯವಾದ ಸರಾಸರಿಯಾದ ರಾಶಿಯ ಮೇಲಿನ ಫಲ ಹೊರತು ಇದನ್ನು ನಿಮ್ಮ ವೈಯಕ್ತಿಕ ಕುಂಡಲಿ, ವೈಯಕ್ತಿಕವಾದ ದಶಾಭುಕ್ತಿ ಅಥವಾ ನಿಮ್ಮ ನಿಮ್ಮ ಜಾತಕ ಅನುಸಾರ ನಡೆಸುವಂಥ ಗ್ರಹಗಳ ಸ್ಥಿತಿ ಇವುಗಳಿಗೆ ಅನುಸಾರವಾಗಿ ಕೆಲವೊಮ್ಮೆ ಈ ಫಲಗಳು ವ್ಯತ್ಯಾಸ ಆಗ್ಬೋದು. ಇನ್ನು ಉತ್ತಮ ದಶಾಭುಕ್ತಿ ನಡೀತಾರೆ, ಉದಾಹರಣೆಗೆ ಗುರು ದಶ, ಬುಧ, ಶುಕ್ರ, ಚಂದ್ರ ಮುಂತಾದ ಶುಭ ದಶೆಗಳು ನಡೆಯುವವರೆಗೆ ಇಲ್ಲಿ ಹೇಳಿದಂಥ ಫಲಗಳಲ್ಲಿ ಹೆಚ್ಚೇನು ಅಡ್ಡ ಪರಿಣಾಮಗಳು ಬರಲಿಕ್ಕಿಲ್ಲ, ಅಥವಾ ಸಣ್ಣ ಪುಟ್ಟ ಸಾಂಕೇತಿಕವಾದ ಸಣ್ಣ ಪುಟ್ಟ ಅಡೆತಡೆಗಳು ಬರ್ಬೋದು ಹೊರತು ಯಾರೋ ಇದರಿಂದ ತುಂಬ ಗಂಭೀರವಾದ ಅಡ್ಡ ಪರಿಣಾಮದ ಬಗ್ಗೆ ಅಥವಾ ಗಂಭೀರವಾದ ನಮಗೆ ತೊಂದರೆ ಆಗುತ್ತೆ, ಕೇಡಾಗುತ್ತೆ, ಅಥವಾ ಸಾಡೆ ಸಾತಿ ಮುಗಿದರೂ ಸಹ ನಮಗೆ ಇನ್ನೇನು ಇವರು ಕೆಟ್ಟದೇ ಹೇಳ್ತಾ ಇದ್ದಾರೆ ಅನ್ನೋದನ್ನು ಯಾರು ಆ ಥರ ಭಾವಿಸಬಾರ್ದು.
ಅಲ್ಲಿ ಸಾಡೆ ಸಾತಿಗೂ ಗೋಚಾರಕ್ಕೂ ಏನು ನಾವು ಲಿಂಕ್ ಮಾಡುವಂತಿಲ್ಲ. ಸಾಡೆ ಸಾತಿ ಅಂದರೆ ದೀರ್ಘಕಾಲೀನ ಪರಿಣಾಮ, ಅಂದರೆ ಅದು ಮೂರು ಮೂವತ್ತು ವರ್ಷಗಳಿಗೊಮ್ಮೆ ಶನಿ ಮಹಾರಾಜ ಪರಿವರ್ತನೆ. ಆದರೆ ಬೇರೆಲ್ಲ ಗ್ರಹಗಳು, ಉದಾಹರಣೆಗೆ ಬುಧನು ತಿಂಗಳಲ್ಲಿ ಕೆಲವೊಮ್ಮೆ ಎರಡು ಬಾರಿ ರಾಶಿ ಪರಿವರ್ತನೆ ಮಾಡ್ತಾನೆ, ಶುಕ್ರನು ಕೆಲವೊಮ್ಮೆ ಎರಡು ಬಾರಿ ರಾಶಿ ಪರಿವರ್ತನೆ ಮಾಡ್ತಾನೆ, ಚಂದ್ರ ಸೂರ್ಯ ಬದ ಬದೇವರು ತಿಂಗಳಿಗೊಮ್ಮೆ ರಾಶಿ ಪರಿವರ್ತನೆ ಮಾಡ್ತಾರೆ. ಹಾಗಾಗಿ ಆ ಒಂದು ಗ್ರಹಗಳ ಒಂದು ಚಲನಶೀಲತೆಗೆ ಅನುಗುಣವಾಗಿ ತಿಂಗಳ ತಿಂಗಳ ಫಲ ವ್ಯತ್ಯಾಸ ಆಗ್ತಿರುತ್ತೆ. ಇಲ್ಲಿ ನಿಮಗೆ ವಿಶೇಷವಾಗಿ ರವಿಯಿಂದ ಗಮನಿಸಿದಾಗ ರವಿ ನಿಮಗೆ ತಿಂಗಳ ಹದಿನಾರವರೆಗೂ ರವಿಯ ಒಂದು ವಿಶೇಷವಾದ ಅನುಗ್ರಹ ಇರುತ್ತೆ. ಅಪರೂಪಕ್ಕೆ ಸಿಗುವಂಥ ರವಿಯ ಒಂದು ಆಶೀರ್ವಾದದಿಂದ ನಿಮಗೆ ಆರೋಗ್ಯ, ಯಶ, ಕೀರ್ತಿ, ಲಾಭ ಇದೆ. ಹದಿನಾರವರೆಗೂ ನಿಮ್ಮ ಕೋರ್ಟ್ ಕಚೇರಿ ಕೆಲಸ ಅಥವಾ ಸಂಬಂಧಿತವಾದ ಕೆಲಸ, ರಾಜಕೀಯ ಮೂಲದ ಕೆಲಸ, ಪ್ರಾಪರ್ಟಿಗೆ ಸಂಬಂಧಪಟ್ಟ ಕೆಲಸ ಅಥವಾ ಯಾವುದೇ ರೀತಿಯ ಕೌಟುಂಬಿಕ ವಿವಾದಗಳನ್ನು ಪರಿಹಾರ ಮಾಡುವಂಥ ರಾಜಿ ಸಂಧಾನ ಇತ್ಯಾದಿಗಳನ್ನು ನೀವು ಆಗ ಮಾಡ್ಕೋಬೋದು. ಜೊತೆಗೆ ಕೌಟುಂಬಿಕವಾದ ಆಸ್ತಿನೋ ಭೂಮಿನೋ ಸಿಗುವಂಥ ವಿವಾದಗಳು ಈ ತಿಂಗಳಲ್ಲಿ ಪರಿಹಾರ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಹದಿನಾರವರೆಗೆ ವಿಶೇಷವಾದ ಸೂರ್ಯನ ಬೆಂಬಲ ನಿಮಗೆ ಇರುತ್ತೆ. ಸೂರ್ಯ ಭಗವಂತರು ಮಿಥುನ ರಾಶಿಯಲ್ಲಿ ಇರುವಂತಹ ಕಾಲದಲ್ಲಿ ನಿಮಗೆ ಆರೋಗ್ಯ, ಕೀರ್ತಿ, ಯಶ, ಜಯ, ಲಾಭಗಳು, ಮನಃಶಾಂತಿಗಳು ಸೂರ್ಯನ ಭಗವಂತರ ಆಶೀರ್ವಾದ ಸಿಗುತ್ತೆ. ಯಾಕಂದರೆ ಅವರು ಒಂದು ಜಗತ್ತಿಗೆ ಒಂದು ಪಿತಾ ಸ್ವರೂಪರು, ಅವರ ಒಂದು ಆಶೀರ್ವಾದ ಉತ್ತಮ ಕಾಲದಲ್ಲಿ. ಜೊತೆಗೆ ಇದೇ ಕಾಲದಲ್ಲಿ ಆ ಸೂರ್ಯ ಪುತ್ರರಂಥ ಶನಿ ಮಹಾರಾಜರ ಅನುಗ್ರಹ. ಹಾಗಾಗಿ ರವಿ ಮತ್ತು ರವಿಪುತ್ರರ ಎರಡೂ ನಿಮಗೆ ಆಶೀರ್ವಾದವು ಇರುವ ಕಾರಣ ನೀವು ಇದನ್ನು ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವುದು. ಅದೇ ಹದಿನೇಳರ ಬಳಿಕ ಸೂರ್ಯನಲ್ಲಿ ರಾಶಿ ಪರಿವರ್ತನೆ ಆಗುವ ಕಾರಣ ಅಲ್ಲಿಂದ ನಿಮಗೆ ಸ್ವಲ್ಪ ಸೂರ್ಯನ ಅನುಗ್ರಹ ಇರುವುದಿಲ್ಲ, ವಿರುದ್ಧವಾದ ಪರಿಣಾಮಗಳು ಬರ್ಬೋದು. ಕೆಲವೊಮ್ಮೆ ಕೌಟುಂಬಿಕವಾದ ಕಲಹ, ಶತ್ರು ಪೀಡೆಗಳು ಹೆಚ್ಚಳಾಗುವಂಥದ್ದು, ಅದು ಗುಪ್ತ ಶತ್ರುಗಳ ಕಾಟ, ಅಥವಾ ಹಿಂದೆ ಮಿತ್ರರಾಗಿದ್ದರು ಮತ್ತು ಶತ್ರುಗಳಾಗುವಂಥದ್ದು, ಅಥವಾ ಹಿಂದೆ ನಿಮ್ಮಿಂದ ಉಪಯೋಗ ಪಡೆದವರು ನಿಮಗೆ ವಿರುದ್ಧವಾಗಿ ನಿಲ್ಲುವಂಥದ್ದು ಮುಂತಾದ ಅಪರೂಪದ ಘಟನೆಗಳು ಜರಗ್ಬೋದು. ಇನ್ನು ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಅದು ಈಗಾಗಲೇ ಇದ್ದಂಥ ಅನಾರೋಗ್ಯ ಮತ್ತೆ ಮರುಕಳಿಸುವಂಥ ಸಾಧ್ಯತೆ, ಇವೆಲ್ಲವೂ ಸೂರ್ಯನ ಅಡ್ಡ ಪರಿಣಾಮ ಹದಿನೇಳರ ಬಳಿಕ, ಅಂದರೆ ಜುಲೈ ಹದಿನೇಳರ ಬಳಿಕ ನಿಮಗೆ ಬರ್ಬೋದಾಗಿದೆ. ಅದನ್ನೆಲ್ಲ ಸ್ವಲ್ಪ ಗಮನದಲ್ಲಿಟ್ಕೋಬೇಕು. ಇನ್ನು ಮಂಗಳನ ವಿಚಾರ ಗಮನಿಸಿದಾಗ ಎಂಟು ಒಂಬತ್ತು ನಿಮ್ಮ ರಾಶಿಯಿಂದ ಅಷ್ಟಮ ಮತ್ತು ನವದಲ್ಲಿ ಇರುವಂತಹ ಮಂಗಳನು ವಿರುದ್ಧವಾದ ಪರಿಣಾಮವನ್ನು ಕೊಡಬಹುದಾಗಿದೆ. ಹಾಗಾಗಿ ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಹಿಂದೆ ಇದ್ದಂಥ ಅನಾರೋಗ್ಯಕ್ಕೆ ಮತ್ತೆ ಮರುಕಳಿಸ್ಬೋದು. ಮಂಗಳನ ವೈರುಧ್ಯದಿಂದ ಕೆಲವೊಬ್ಬರಿಗೆ ಶಸ್ತ್ರಚಿಕಿತ್ಸೆ ಅಥವಾ ಆಪರೇಷನ್ ಮಾಡುವಂಥ ಏನಾದರೂ ಘಟನೆಗಳು ಆಗ್ಬೋದು. ಇನ್ನು ಯಂತ್ರ, ವಾಹನ, ಉಪಕರಣಗಳಲ್ಲಿ ಸಣ್ಣ ಪುಟ್ಟ ಅವಘಡಗಳು ಸಹ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನೀವು ಆರೋಗ್ಯ ಮತ್ತು ನಿಮ್ಮ ಒಂದು ಸೇಫ್ಟಿ ಅಂದರೆ ಸುರಕ್ಷಾ ಕ್ರಮಗಳನ್ನು ಎಲ್ಲೆಡೆ ನೀವು ಅನುಸಾರ ಮಾಡಬೇಕಾಗುತ್ತೆ. ಜೊತೆಗೆ ಯಾವುದೇ ರೀತಿಯ ದೊಡ್ಡ ಮೊತ್ತದ ಹೂಡಿಕೆ, ದೊಡ್ಡ ಮೊತ್ತದ ಸಾಲ ಕೊಡುವುದು ಪಡೆಯುವುದು ಸಹ ಅದು ವಿರುದ್ಧವಾಗಿರುತ್ತೆ. ಹಾಗಾಗಿ ಮಂಗಳ ನಿಮಗೆ ತಿಂಗಳ ಪೂರ್ತಿ ವಿರುದ್ಧವಾದ ಸ್ಥಾನದಲ್ಲಿ ಇರ್ತಾನೆ. ತನು ಮನ ಧನದ ಒಂದು ಮುನ್ನೆಚ್ಚರಿಕೆಯನ್ನು ಮಂಗಳ ನಿಮಗೆ ಸೂಚಿಸುತ್ತಾನೆ. ಇನ್ನು ಬುಧನ ವಿಚಾರ ಗಮನಿಸಿದಾಗ ತಿಂಗಳ ಪೂರ್ತಿ ಬುಧನು ನಿಮಗೆ ಅಷ್ಟನ್ನು ಪೂರಕವಾಗಿರೋದಿಲ್ಲ. ಅಲ್ಲಿ ನಿಮ್ಮ ರಾಶಿಯಿಂದ ಸಪ್ತಮದ ಚಲನೆ, ಜೊತೆಗೆ ಆತನಿಗೆ ಅಲ್ಲಿ ಹದಿನೆಂಟರ ಬಳಿಕ ವಕ್ರಗತಿ ಸಹ ಪ್ರಾಪ್ತ ಆಗುತ್ತೆ. ಹಾಗಾಗಿ ಬುಧನಿಂದ ನೀವು ಯಾವುದೇ ಹೆಚ್ಚಿನ ಲಾಭವನ್ನು ನಿರೀಕ್ಷೆ ಮಾಡುವಂತಿಲ್ಲ. ಕೆಲವೊಮ್ಮೆ ಅಡ್ಡ ಪರಿಣಾಮಗಳಾಗ್ಬೋದು. ಯಾಕಂದರೆ ಪತಿ ಪತ್ನಿಯರ ಸಂಬಂಧದಲ್ಲಿ ಏನಾದರೂ ವಿವಾದಗಳು ಬರುವಂಥದ್ದು, ಮಾತಿನ ಜಗಳಗಳು ಬರುವಂಥದ್ದು, ಅಥವಾ ನೀವು ಆಡಿದ ಮಾತನ್ನು ಕೆಲವರು ಅಪಾರ್ಥ ಮಾಡಿಕೊಂಡು ನಿಮ್ಮ ಮೇಲೆ ಏನೋ ವಿರುದ್ಧವಾದ ಕ್ರಮಗಳನ್ನು ಮಾಡುವಂಥದ್ದು, ಜೊತೆಗೆ ಬಂಧು ಬಾಂಧವರಲ್ಲಿ, ಜೊತೆಗೆ ಇನ್ನಿತರ ನಿಮ್ಮ ರಿಲೇಟಿವ್ಗಳಲ್ಲಿ ಮಾತಿನಿಂದ ಏನಾದರೂ ಜಗಳಗಳು ಬರ್ಬೋದು. ಹಾಗಾಗಿ ಎಲ್ಲ ನೀವು ನಿಮ್ಮ ಮಾತು, ನಡವಳಿಕೆ, ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೋಬೇಕಾಗ್ತದೆ. ಬುಧನ ಕಾರಣವಾಗಿ ಬುಧನ ಪೂರಕವಾಗಿರೋದಿಲ್ಲ. ಇನ್ನು ಗುರು ಸಹ ನಿಮಗೆ ವಿರುದ್ಧವಾಗಿರುವಂಥದ್ದು ಗೊತ್ತಿರುತ್ತೆ. ನಿಮ್ಮ ರಾಶಿಯ ಷಷ್ಠದಲ್ಲಿ ಆರನೇ ಮನೆಯಲ್ಲಿರುವಂತಹ ಗುರುವಿನ ನಿಮಗೆ ಬಲ ನಿಮಗೆ ಇಲ್ಲದೆ ಇರುವುದಿಲ್ಲ. ಹಾಗಾಗಿ ಅಲ್ಲಿ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಜೊತೆಗೆ ಯಾವುದಾದ್ರು ವೃತ್ತಿಯಲ್ಲಿ ಅಥವಾ ಉದ್ಯೋಗದಲ್ಲಿ ಏನಾದರೂ ಕಷ್ಟ ನಷ್ಟಗಳು ಬರ್ಬೋದು. ಅದು ನಿಮ್ಮ ಒಂದು ಸ್ವ ನಿಮ್ಮ ವೃತ್ತಿ ಬಾ ಬಾಂಧವರು, ಅದು ನಿಮ್ಮ ಜೊತೆಗಿರುವಂಥವ್ರು ಸಹೋದ್ಯೋಗಿಗಳು ನಿಮಗೆ ವಿರುದ್ಧವಾಗಿ ಏನಾದರೂ ಸಂಚನ್ನು ಮಾಡೋದಾಗಲಿ, ನಿಮ್ಮ ವಿರುದ್ಧ ಆರೋಪಗಳನ್ನು ದೂರುಗಳನ್ನು ಕೊಡೋದು ಮುಂತಾದೆಲ್ಲ ಆಗ್ಬೋದು. ಹಾಗಾಗಿ ಈ ಕಾಲದಲ್ಲಿ ಆರೋಗ್ಯ ಮತ್ತು ನಿಮ್ಮ ಬಾಂಧವ್ಯ ಎಲ್ಲ ಚೆನ್ನಾಗಿ ಇಟ್ಕೋಬೇಕಾಗತ್ತೆ. ಶುಕ್ರನ ವಿಚಾರ ಗಮನಿಸಿದಾಗ ಶುಕ್ರ ನಿಮಗೆ ತಿಂಗಳ ಇಪ್ಪತ್ತೈದರವರೆಗೂ ಉತ್ತಮವಾದ ಒಂದು ಫಲವನ್ನು ಕೊಡಲಿದ್ದಾನೆ. ಯಾಕಂದರೆ ಅಲ್ಲಿ ಇಪ್ಪತ್ತಾರಕ್ಕೆ ಶುಕ್ರನ ರಾಶಿ ಪರಿವರ್ತನೆ ಆಗುತ್ತೆ. ಆವಾಗಿಂದ ನಿಮಗೆ ಅಷ್ಟೇನು ಉತ್ತಮ. ಹಾಗಾಗಿ ತಿಂಗಳ ಒಂದು ಅಂತ್ಯದವರೆಗೂ ಅಂದರೆ ಇಪ್ಪತ್ತೈದನೇ ತಾರೀಕುವರೆಗೂ ಶುಕ್ರನು ವಿಶೇಷವಾದ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡಲಿದ್ದಾನೆ. ಅಂದುಕೊಂಡಂತೆ ಎಲ್ಲ ನಿಮ್ಮ ವೃತ್ತಿ ವ್ಯಾಪಾರ ಚೆನ್ನಾಗಾಗ್ಬೋದು. ಬೇರೆ ಬೇರೆ ರೀತಿಯ ನಿಮ್ಮ ಏನಾದರೂ ಹೂಡಿಕೆ ಮಾಡಲಿಕ್ಕೆ ಅವಕಾಶಗಳು ಬರ್ಬೋದು. ಅದು ದೀರ್ಘಕಾಲದ ದೊಡ್ಡ ಮೊತ್ತದ ಪೆಂಡಿಂಗ್ ಇದ್ದ ಹಣ ಎಲ್ಲ ಬಂದು ಕೈ ಸೇರುವಂಥದ್ದು. ಅದು ಹಿಂದೆ ನೀವು ಕೊಟ್ಟಂಥ ಸಾಲದ ಒಂದು ಮೊತ್ತಗಳ ಸಹ ಈಗ ನಿಮ್ಗೆ ಮರಳಿ ಬರ್ಬೋದು. ಹಾಗಾಗಿ ಶುಕ್ರನ ವಿಶೇಷವಾದ ಅನುಗ್ರಹ ನಿಮಗೆ ಇರುತ್ತೆ. ಜೊತೆಗೆ ನಿಮ್ಮ ಯಾರಾದರೂ ಮಕರ ರಾಶಿ ಇದ್ದರೆ ಅವರ ಮಕ್ಕಳಿಗೆ ಈಗ ದೊಡ್ಡ ಮೊತ್ತದ ಒಂದು ಏನಾದರೂ ಅಮೌಂಟ್ ಬರೋದಾಗಲಿ, ಅದು ದೊಡ್ಡ ಮೊತ್ತದ ಏನಾದರೂ ಒಂದು ಸಂಬಳದ ಉದ್ಯೋಗ ಸಿಗೋದಾಗಲಿ, ಪ್ರಮೋಷನ್ ಬಡ್ತಿ ಸಿಗೋದಾಗಲಿ, ಮಕರ ರಾಶಿಯವರ ಮಕ್ಕಳಿಗೆ ಏನಾದರೂ ಶುಭ ಕಾರ್ಯಗಳು ನಿಗದಿಯಾಗೋದು ಮುಂತಾದ ಉತ್ತಮ ಫಲಗಳನ್ನು ಸಹ ನೀವು ಶುಕ್ರನ ಅನುಗ್ರಹದಿಂದ ನಿರೀಕ್ಷೆ ಮಾಡೋದು. ವಿಶೇಷವಾಗಿ ಇಪ್ಪತ್ತೈದು ಜುಲೈ ಇಪ್ಪತ್ತೈದರವರೆಗೂ ಉತ್ತಮ ಫಲಗಳನ್ನು. ಈ ರೀತಿ ಶುಕ್ರನ ಬಳಿಕ ಶನಿ ಮಹಾತ್ಮರ ವಿಚಾರ ಗಮನಿಸಿದಾಗ ನಿಮಗೆ ತೃತೀಯದಲ್ಲಿ ಇರುವಂತಹ ಶನಿ ಮಹಾತ್ಮರು ಯಾವುದೇ ಒಂದು ಆತಂಕ ಇಲ್ಲದೆ ತಿಂಗಳ ಪೂರ್ತಿ ಉತ್ತಮ ಫಲವನ್ನು ಕೊಡಲಿದ್ದಾರೆ. ಕಾರ್ಯಸಿದ್ಧಿಯಾಗುತ್ತೆ, ಇಷ್ಟಾರ್ಥ ಸಿದ್ಧಿಯಾಗುತ್ತೆ, ಕೋರ್ಟು ಕಚೇರಿಗಳಲ್ಲಿ ಜಯ ಇದೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಜೊತೆಗೆ ಅಂದುಕೊಂಡಂಥ ಕೆಲಸ ಕಾರ್ಯಗಳು ಆಗುವಂಥದ್ದು. ಹಿಂದೆ ನೀವು ನಿರಾಕರಿಸಲ್ಪಟ್ಟಂಥ ಅವಕಾಶಗಳು ಈಗ ಮತ್ತೆ ಸಿಗುವಂಥದ್ದು, ಅಥವಾ ಹಿಂದೆ ಯಾರಿಗೆ ಜಾಬ್ನಲ್ಲಿ ತೊಂದರೆ ಬಂದಿತ್ತು ಹೋಗಿತ್ತು ಅಂಥವರಿಗೆ ಈಗ ಮತ್ತೊಮ್ಮೆ ಅದಕ್ಕಿಂತ ಉತ್ತಮ ಜಾಬ್ಗಳು ಸಿಗುವಂಥದ್ದು. ಈ ರೀತಿ ಅನೇಕ ರೀತಿ ನಿಮಗೆ ಮನಸ್ಸಿಗೆ ಖುಷಿ ಕೊಡುವಂತಹ ಘಟನೆಗಳು ಮಹಾತ್ಮರು ಈ ತಿಂಗಳಲ್ಲಿ ಕೊಡಲಿದ್ದಾರೆ. ಅವರಿಂದ ಯಾವುದೇ ತಾರತಮ್ಯ ಇಲ್ಲದೆ ನಿಮಗೆ ಪೂರ್ತಿ ತಿಂಗಳ ಪೂರ್ತಿ ಉತ್ತಮ ಫಲವನ್ನು ನಿರೀಕ್ಷೆ ಮಾಡ್ಬೋದಾಗಿದೆ. ಏನು ರಾಹು ಕೇತುಗಳು ನಿಮಗೆ ವಿರುದ್ಧವಾಗಿರ್ತಾರೆ. ಅಲ್ಲಿ ನಿಮ್ಮ ರಾಹು ನಿಮ್ಮ ರಾಶಿಯಿಂದ ಎರಡನೇ ದ್ವಿತೀಯ ಸ್ಥಾನದಲ್ಲಿ, ಕೇತು ಅಷ್ಟಮದಲ್ಲಿರುವಂಥದ್ದು. ಹಾಗಾಗಿ ಅಲ್ಲಿ ಹಣಕಾಸು ಮತ್ತು ಆರೋಗ್ಯದ ವಿಚಾರವಾಗಿ ರಾಹು ಕೇತುಗಳು ಅಡ್ಡ ಪರಿಣಾಮ ಬೀರ್ಬೋದು. ಕೆಲವೊಮ್ಮೆ ನಿಮಗೆ ಯಾರಾದರೂ ಅಪರಿಚಿತರಲ್ಲಿ ನಂಬಿಕೆ ಮಾಡಿ ಹಣವನ್ನು ಕಳ್ಕೊಬೋದು, ಆನ್ಲೈನ್ ಆಫ್ಲೈನ್ ಅಥವಾ ವಂಚನೆಗೆ ಸಿಲುಕೊಳ್ಬೋದು. ಅದು ಯಾರದೇ ಒಂದು ಮೋಸದ ಮಾತಿಗೆ ಮೋಡಿಗೆ ಒಳಗಾಗಿ ನೀವು ಅಲ್ಲಿ ಬೇಸ್ತು ಬಿದ್ದು ಹಣವನ್ನು ಕಳೆದುಕೊಳ್ಳೋದು ಮುಂತಾದ ಘಟನೆಗಳಾಗ್ಬೋದು. ಇನ್ನು ಕೇತುವಿನ ವಿಚಾರದಿಂದ ನಿಮಗೆ ಆರೋಗ್ಯದಲ್ಲಿ ಯಾವ ರೀತಿ ನಾನು ಮಂಗಳನಿಂದ ನಿಮಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು, ಇದ್ದಂಥ ನೋವುಗಳು, ಹೊಟ್ಟೆ ನೋವು ಅಥವಾ ಆಪರೇಷನ್, ಶಸ್ತ್ರಚಿಕಿತ್ಸೆ ಅಥವಾ ಏನಾದರೂ ಸಣ್ಣ ಪುಟ್ಟ ಅವಘಡ ಅಂತ ಹೇಳಿದ್ರೆ ಅದೇ ಪರಿಣಾಮವನ್ನು ಈಗ ನಿಮಗೆ ಕೇತು ಸಹ ಕೊಡ್ಬೋದಾಗಿದೆ. ಹಾಗಾಗಿ ಕೇತು ಸಹ ನಿಮಗೆ ವಿರುದ್ಧವಾಗಿ ಇರ್ತಾನೆ. ಹಾಗಾಗಿ ಈ ಒಂದು ವಿಚಾರದಲ್ಲಿ ನೀವು ಕೆಲವೊಂದು ಮುನ್ನೆಚ್ಚರಿಕೆ ಬೇಕು. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನಿಮಗೆ ಸ್ವಲ್ಪ ಮುನ್ನೆಚ್ಚರಿಕೆ ಖಂಡಿತ ಬೇಕಾಗುತ್ತೆ. ನಿಮ್ಮ ಪರವಾಗಿರುವಂಥದ್ದು ಕೇವಲ ಮೂರು ಅಥವಾ ನಾಲ್ಕು ಗ್ರಹಗಳು, ವಿರುದ್ಧವಾಗಿರುವಂಥದ್ದು ಐದು ಅಥವಾ ಆರು ಗ್ರಹಗಳು ವಿರುದ್ಧವಾಗಿರುವಂಥ ಸ್ಥಿತಿ ನಿಮಗೆ ಈ ತಿಂಗಳಲ್ಲಿ ಬರಲಿದೆ. ಹಾಗಾಗಿ ಅವೆಲ್ಲ ಗಮನಿಸಿದಾಗ ನೀವು ತನು ಮನ ಧನದ ಒಂದು ಎಚ್ಚರಿಕೆಯಲ್ಲಿ ನೀವು ಈ ತಿಂಗಳು ಸ್ವಲ್ಪ ಇರಬೇಕಾಗತ್ತೆ. ಇನ್ನು ಇವೆಲ್ಲವೂ ಕ್ಷಿಪ್ ದೀರ್ಘಚಾರಿ ಗ್ರಹಗಳು. ಇನ್ನು ಕ್ಷಿಪ್ರವಾಗಿ ರಾಶಿ ಪರಿವರ್ತನೆ ಮಾಡುವಂಥ ಚಂದ್ರನ ಚಲನೆ ನಿಮಗೆ ಯಾವ ರೀತಿ ಇದೆ, ಮಕರ ರಾಶಿಗೆ ಯಾವ್ಯಾವ ದಿನಗಳಲ್ಲಿ ಚಂದ್ರನ ಬೆಂಬಲ ಇದೆ, ಯಾವ ದಿನಗಳಲ್ಲಿ ಚಂದ್ರನ ವೈರುಧ್ಯ ಇದೆ, ಅದನ್ನು ಈಗ ಡೇಟ್ಗಳಿಗೆ ಅನುಸಾರ ಗಮನಿಸೋಣ.
ಜುಲೈ ಒಂದು ಎರಡು ಮೂರು ನಿಮಗೆ ಚಂದ್ರನಿಂದ ವಿಶೇಷವಾದ ಉತ್ತಮ ಫಲ ನಿರೀಕ್ಷೆ ಇರುವುದಿಲ್ಲ. ನಿಮ್ಮ ರಾಶಿಯಿಂದ ನವಮದಲ್ಲಿರುವಂತಹ ಚಂದ್ರನು ನಿಮಗೆ ಸ್ವಲ್ಪ ಖರ್ಚುಗಳನ್ನು ಹೆಚ್ಚು ಮಾಡ್ತಾನೆ. ಹಣಕಾಸಿನ ಹರಿವು ನಿಧಾನ ಆಗುತ್ತೆ. ಯಾವುದೇ ಪ್ರಯತ್ನಗಳು ಸ್ವಲ್ಪ ವಿಫಲತೆ ಬರ್ಬೋದು ಅಥವಾ ಯಾವುದೇ ರೀತಿಯ ನೀವು ಅಂದುಕೊಂಡಂತೆ ಕೆಲಸ ಕಾರ್ಯಗಳು ವಿಳಂಬ ಆಗುವಂಥದ್ದು, ವಿಘ್ನಗಳು ಬರ್ಬೋದಾಗಿದೆ. ಹಾಗಾಗಿ ಒಂದು ಎರಡು ಮೂರು ನಿಮಗೆ ಚಂದ್ರನ ಬೆಂಬಲ ಅಷ್ಟು ಇರೋದಿಲ್ಲ. ಸ್ವಲ್ಪ ಎಚ್ಚರಿಕೆಯಿಂದ ಎಲ್ಲವನ್ನು ಹ್ಯಾಂಡಲ್ ಮಾಡಬೇಕಾಗಿದೆ. ವಿಶೇಷವಾಗಿ ಹಣಕಾಸಿಗೆ ಸಂಬಂಧಪಟ್ಟು, ಖರ್ಚುಗೆ ಸಂಬಂಧಪಟ್ಟು, ವೆಚ್ಚಗಳಿಗೆ ಸಂಬಂಧಪಟ್ಟು ಸ್ವಲ್ಪ ಮುನ್ನೆಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ನಿಮ್ಮದೇ ಸ್ವಯಂಕೃತ ಅಪರಾಧದಿಂದ ನೀವು ಹಣವನ್ನು ಕಳೆದುಕೊಳ್ಳುವಂಥದ್ದು, ಮೋಸ ಹೋಗುವಂಥ ಸಾಧ್ಯತೆ ಇರುತ್ತೆ ಒಂದು ಎರಡು ಮೂರರಲ್ಲಿ. ಇನ್ನು ನಾಲ್ಕು ಐದು ಆರು ನಿಮ್ಮ ಪಾಲಿಗೆ ಉತ್ತಮ ದಿನ. ನಾಲ್ಕು ಐದು ಆರಲ್ಲಿ ಕರ್ಮಸ್ಥಾನದ ಚಂದ್ರನು ನಿಮಗೆ ಲಾಭವನ್ನು ಜಯವನ್ನು ಕೊಳ್ಳಿದ್ದಾನೆ. ನೀವು ಮಾಡುವಂಥ ವೃತ್ತಿ ಉದ್ಯೋಗ ವ್ಯಾಪಾರದಲ್ಲಿ ಮುನ್ನಡೆಯಿದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ದೂರ ಪ್ರಯಾಣ ಮಾಡುವಂಥ ಅವಕಾಶ, ಕೆಲವರಿಗೆ ಪ್ರವಾಸ ಹೋಗುವಂಥ ಅವಕಾಶ ಬರಲಿದೆ. ವಿದ್ಯಾರ್ಥಿ ಯುವಕರಿಗೆ ಸಾಧಕರಿಗೆ ಶುಭ ಫಲ ಈ ನಾಲ್ಕು ಐದು ಆರಲ್ಲಿ ನಿರೀಕ್ಷೆ ಮಾಡ್ಬೋದಾಗಿದೆ. ಇನ್ನು ಏಳು ಎಂಟು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಲಾಭ ಸ್ಥಾನದಿಂದ ಬರುವಂತಹ ಚಂದ್ರ, ಹಾಗಾಗಿ ಅಲ್ಲಿ ವೃಶ್ಚಿಕದಲ್ಲಿರುವಂತಹ ಚಂದ್ರನು ಲಾಭ ಸ್ಥಾನದಿಂದ ನಿಮಗೆ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡ್ತಾನೆ. ಜೊತೆಗೆ ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಆಗಲಿವೆ. ಕೆಲವೊಬ್ಬರಿಗೆ ಶುಭ ಕಾರ್ಯಗಳು ಫಿಕ್ಸ್ ಆಗುವಂಥದ್ದು. ವ್ಯಾಪಾರ ಉದ್ಯಮದಾರರಿಗೆ ಹೆಚ್ಚಿನ ಮೊತ್ತದ ಲಾಭಗಳು ಅಥವಾ ಆಕಸ್ಮಿಕ ಲಾಭಗಳು ಸಹ ಬರುವಂಥ ಅವಕಾಶ ಎಂಟು ಏಳು ಎಂಟರಲ್ಲಿದೆ. ಒಂಬತ್ತು ಹತ್ತು ನಿಮಗೆ ವಿರುದ್ಧವಾದ ಪರಿಣಾಮ ಬರ್ಬೋದು. ಒಂಬತ್ತು ಹತ್ತರಲ್ಲಿ ಮಾತಿನ ಚಕಮಕಿ ಕಲಹಗಳು ಬರುವಂಥದ್ದು, ಕಿರೆಯಲ್ಲಿ ಕಲಹ ಬರುವಂಥದ್ದು, ಹಣಕಾಸಿನ ನಷ್ಟ ಆಗ್ಬೋದು. ಜೊತೆಗೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಬರ್ಬೋದು. ಹಾಗಾಗಿ ಈ ಒಂಬತ್ತು ಹತ್ತರಲ್ಲಿ ತನುಮನ ಧನದ ಒಂದು ಎಚ್ಚರಿಕೆ. ಹನ್ನೊಂದು ಹನ್ನೆರಡು ಹದಿಮೂರು ನಿಮ್ಮ ಪಾಲಿಗೆ ಉತ್ತಮ ದಿನ. ಮೂರು ದಿನಗಳಲ್ಲಿ ನಿಮಗೆ ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ. ವಿಶೇಷವಾಗಿ ನಿಮ್ಮ ಜನ್ಮದಲ್ಲಿರುವಂತಹ ಚಂದ್ರನು ಲಾಭವನ್ನು, ಸುಖವನ್ನು, ಕೀರ್ತಿಯನ್ನು ಕೊಳ್ಳಿದ್ದಾನೆ. ಯಾವುದೇ ಪ್ರಯತ್ನಗಳಲ್ಲಿ ಸಕ್ಸಸ್ ರೇಟ್ ಅಂದರೆ ಸಫಲತೆ ತುಂಬ ಬಹಳ ಉತ್ತಮವಾಗಿರುತ್ತೆ. ಮನೆಯಲ್ಲಿ ಸಹ ಬಾಂಧವ್ಯ ಚೆನ್ನಾಗಿರುತ್ತೆ. ಜೊತೆಗೆ ಯಾವುದೇ ರೀತಿಯ ಶುಭ ಕಾರ್ಯಗಳ ಸಿದ್ಧತೆ ಸಹ ಮಾಡುವಂಥ ಅವಕಾಶ ಬರ್ಬೋದು. ಹನ್ನೊಂದು ಹನ್ನೆರಡು ಹದಿಮೂರು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಹದಿನಾಲ್ಕು ಹದಿನೈದು ನಿಮ್ಮ ಪಾಲಿಗೆ ವಿರುದ್ಧ ಪರಿಣಾಮ ಬರ್ತದೆ. ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಏನೋ ಸಮಸ್ಯೆಗಳು ಬರ್ಬೋದು ಅಥವಾ ಆಹಾರ ಮತ್ತು ನೀರಿನ ದೋಷದಿಂದ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಅದೇ ರೀತಿ ಹಣಕಾಸಿಗೆ ಸಂಬಂಧಪಟ್ಟು ಹದಿನಾಲ್ಕು ಹದಿನೈದರಲ್ಲಿ ನಷ್ಟಗಳಾಗ್ಬೋದು ಅಥವಾ ವಿರುದ್ಧವಾದ ಪರಿಣಾಮಗಳು ಬರ್ಬೋದಾಗಿದೆ. ಹಾಗಾಗಿ ತನುಮನ ಧನದ ಒಂದು ಎಚ್ಚರಿಕೆ ಹದಿನಾಲ್ಕು ಹದಿನೈದರಲ್ಲಿ ಬೇಕು. ಹದಿನಾರು ಹದಿನೇಳು ನಿಮ್ಮ ಪಾಲಿಗೆ ಉತ್ತಮ ದಿನ. ಜುಲೈ ಹದಿನಾರು ಹದಿನೇಳರಲ್ಲಿ ವಿಶೇಷವಾದ ಲಾಭ, ಧನ ಆಗಮನ, ಆಕಸ್ಮಿಕ ಲಾಭ ಆಗುವಂಥದ್ದು. ವ್ಯಾಪಾರ ವೃತ್ತಿ ಉದ್ಯೋಗದಲ್ಲಿ ಮುನ್ನಡೆ, ವಿದ್ಯಾರ್ಥಿಗಳಿಗೂ ಶುಭ ಫಲ, ಕೌಟುಂಬಿಕ ವಾತಾವರಣ ಸಹ ಬಹಳ ಉತ್ತಮವಾಗಿ ಇರುತ್ತೆ ಹದಿನಾರು ಹದಿನೇಳರಲ್ಲಿ. ಇನ್ನು ಹದಿನೆಂಟು ಹತ್ತೊಂಬತ್ತು ಮಿಶ್ರ ಫಲಗಳ ಸೂಚನೆ. ಜುಲೈ ಹದಿನೆಂಟು ಹತ್ತೊಂಬತ್ತರಲ್ಲಿ ಮಕರ ರಾಶಿಗೆ ವಿರುದ್ಧವಾದ ಫಲಗಳು ಆಗ್ಬೋದು. ಬಂಧುಗಳ ಜೊತೆ ಕಲಹ, ಮಿತ್ರರ ಜೊತೆ ಕಲಹ, ಅಥವಾ ಯಾವುದೇ ರೀತಿ ನಿಮ್ಮ ಸಹೋದ್ಯೋಗಿ ಅಂದರೆ ನಿಮ್ಮ ಕಲೀಗ್ಸ್ಗಳ ಜೊತೆ ಸಹ ಕಲಹಗಳು ಆಗ್ಬೋದು. ಅವರು ನಿಮ್ಮ ಮೇಲೆ ಆರೋಪ ಮಾಡೋದಾಗಲಿ ಅಥವಾ ನಿಮ್ಮ ವಿರುದ್ಧವಾದ ಏನಾದರೂ ಕಂಪ್ಲೇಂಟನ್ನು ದೂರನ್ನು ಕೊಡೋದಾಗಲಿ, ನಿಮ್ಮ ಮನಸ್ಸಿಗೆ ಅಸಮಾಧಾನ ಆಗುವಂಥ ವರ್ತನೆಯನ್ನು ತೋರೋದಾಗಲಿ ಮುಂತಾದ ಘಟನೆಗಳು ಆಗ್ತವೆ. ಹಾಗಾಗಿ ಇಲ್ಲಿ ನಿಮ್ಮ ಮಾತು ಮನಸ್ಸನ್ನು ನಿಯಂತ್ರಣ ಕೊಡಬೇಕು, ಬಾಂಧವ್ಯವನ್ನು ಸ್ವಲ್ಪ ಚೆನ್ನಾಗಿ ಇಟ್ಕೋಬೇಕು ಹದಿನೆಂಟು ಹತ್ತೊಂಬತ್ತರಲ್ಲಿ. ಇನ್ನು ಇಪ್ಪತ್ತು ಇಪ್ಪತ್ತೊಂದರ ಹಾಗೆ ಮಿಶ್ರ ಫಲಗಳ ಸೂಚನೆ. ಇಲ್ಲಿ ಶತ್ರು ಪೀಡೆ ಬರುತ್ತೆ, ಗುಪ್ತ ಶತ್ರುಗಳ ಕಾಟ, ಹಿತಶತ್ರುಗಳ ಕಾಟ, ಅಥವಾ ನಿಮಗೆ ಹಿಂದೆ ಮಿತ್ರರಾಗಿದ್ದವರು ಈಗ ಶತ್ರುಗಳಾಗಿ ಪರಿವರ್ತನೆ ಆಗುವಂಥದ್ದು, ಮಾತಿನ ಚಕಮಕಿ ಜಗಳಗಳು ಬರುತ್ತೆ. ಮನೆಯಲ್ಲೂ ಸಹ ನೆಮ್ಮದಿ ಕಡಿಮೆ ಇರುತ್ತೆ, ವೃತ್ತಿ ಉದ್ಯೋಗ ಜಾಗದಲ್ಲಿ ಸಹ ನೆಮ್ಮದಿ ಸಹ ಅಷ್ಟು ಇರುವುದಿಲ್ಲ. ಹಾಗಾಗಿ ಸ್ವಲ್ಪ ಎಲ್ಲ ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೊಂಡು ಮಾತನ್ನು ನಡವಳಿಕೆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಇತರರನ್ನು ನೀವು ನಿಮ್ಮ ಮಾತನ್ನು ನಂಬಿ ಯಾವುದೇ ರೀತಿಯ ಒಂದು ಆತುರ ನಿರ್ಧಾರಕ್ಕೆ ಸಹ ಹೋಗಬಾರ್ದು ಇಪ್ಪತ್ತು ಇಪ್ಪತ್ತೊಂದರಲ್ಲಿ.
ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು ನಿರಂತರವಾಗಿ ಐದು ದಿನಗಳು ಇಪ್ಪತ್ತೆರಡರಿಂದ ಇಪ್ಪತ್ತಾರರವರೆಗೂ ನಿಮಗೆ ಅಲ್ಲಿ ಚಂದ್ರನ ಷಷ್ಠ ಮತ್ತು ಸಪ್ತಮದ ವಿಶೇಷವಾದ ಅನುಗ್ರಹ ಇರದೆ. ಹಾಗಾಗಿ ಇಪ್ಪತ್ತೆರಡರಿಂದ ಇಪ್ಪತ್ತಾರವರೆಗೆ ಐದು ದಿನಗಳು ನಿಮಗೆ ಲಾಭವನ್ನು, ಜಯವನ್ನು, ಸುಖವನ್ನು, ನೆಮ್ಮದಿಯನ್ನು ಕೊಡಲಿದೆ. ಅಂದುಕೊಂಡ ಕೆಲಸ ಕಾರ್ಯ ಆಗಲಿದೆ. ಅಪರೂಪದ ಕೆಲವು ನಿಮಗೆ ವಿಶಿಷ್ಟವಾದ ಲಾಭಗಳು ಕೆಲವರಿಗೆ ಒದಗಿ ಬರ್ಬೋದು. ಜೊತೆಗೆ ಯಾವುದೇ ಶುಭ ಕಾರ್ಯಗಳ ಪ್ರಯತ್ನದಲ್ಲಿ ಯಶಸ್ಸಿದೆ. ವ್ಯಾಪಾರ ಉದ್ಯಮದಲ್ಲಿ ಸಹ ಪ್ರಗತಿ ಇದೆ. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಅನೇಕ ಅವಕಾಶಗಳು ಬರ್ಬೋದಾಗಿದೆ ಈ ಐದು ದಿನಗಳಲ್ಲಿ ಇಪ್ಪತ್ತೆರಡರಿಂದ ಇಪ್ಪತ್ತಾರರವರೆಗೆ. ಇನ್ನು ಇಪ್ಪತ್ತೇಳು, ಇಪ್ಪತ್ತೆಂಟು ಮಿಶ್ರ ಫಲಗಳ ಸೂಚನೆ. ಮಾತಿನ ಕಲಹ, ಹಿರಿಯರಲ್ಲೂ ಕಿರಿಯರಲ್ಲೂ ಕಲಹ ಬರುವಂಥದ್ದು. ನಿಮ್ಮ ಮೇಲೆ ಆರೋಪ ಆಪಾದನೆಗಳು ಬರ್ಬೋದು. ಹಣಕಾಸಿನ ನಷ್ಟಗಳಿಗೆ ಒಳಗಾಗ್ಬೋದು. ಯಾವುದೇ ಪ್ರಯತ್ನದಲ್ಲಿ ವಿಫಲತೆ ಅಂದರೆ ಅಲ್ಲಿ ಏನಾದರೂ ಫೇಲಿಯರ್ಗಳು ಆಗ್ಬೋದು ಸಾಧ್ಯತೆ ಇರುತ್ತೆ. ಹಾಗಾಗಿ ಇಲ್ಲಿ ಈ ದಿನಗಳಲ್ಲಿ ಇಪ್ಪತ್ತ ನಾ ಇಪ್ಪತ್ತ ಏಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಈ ನಾಲ್ಕು ದಿನಗಳು ಸ್ವಲ್ಪ ನಿಮಗೆ ವಿರುದ್ಧವಾದ ಫಲವನ್ನು ಕೊಡ್ಬೋದಾಗಿದೆ. ಇಲ್ಲಿ ಮಾತು, ನಡವಳಿಕೆ, ಹಣಕಾಸು ಜೊತೆಗೆ ಬಾಂಧವ್ಯವನ್ನು ಸ್ವಲ್ಪ ಸರಿಯಾಗಿ ಇಟ್ಕೋಬೇಕು. ಜೊತೆಗೆ ಯಾವುದೇ ರೀತಿಯ ಆತುರ ನಿರ್ಧಾರ ತೆಗೆದುಕೊಳ್ಳೋದಾದರೆ, ಯಾವುದೇ ರೀತಿಯ ಪ್ರಮುಖವಾದ ಕೆಲಸ ಕಾರ್ಯಗಳಿಗೆ ಕೈ ಹಚ್ಚುವುದಾಗಲಿ ಅಷ್ಟೊಂದು ಉತ್ತಮವಾದ ಆಯ್ಕೆ ಇರೋದಿಲ್ಲ ಈ ಇಪ್ಪತ್ತೇಳರಿಂದ ಮೂವತ್ತರವರೆಗೆ. ಇನ್ನು ತಿಂಗಳ ಕೊನೆಯ ದಿನ ಮೂವತ್ತೊಂದು ಮೂವತ್ತೊಂದು ನಿಮ್ಮ ಪಾಲಿಗೆ ಉತ್ತಮ ದಿನ. ಈ ಜುಲೈ ಮೂವತ್ತೊಂದರಲ್ಲಿ ನಿಮಗೆ ಯಶಸ್ಸು, ಕೀರ್ತಿ, ಲಾಭ ಇದೆ, ಇಷ್ಟಾರ್ಥ ಸಿದ್ಧಿ ಇದೆ. ಕರ್ಮಸ್ಥಾನದಲ್ಲಿ ಬಂದಂಥ ಚಂದ್ರನು ಜಯವನ್ನು, ಲಾಭವನ್ನು, ಸುಖವನ್ನು ಕೊಡಲಿದ್ದಾನೆ. ಯಾವುದೇ ಪ್ರಯತ್ನದಲ್ಲಿ ನಿಮಗೆ ಉತ್ತಮವಾದ ಫಲಿತಾಂಶಗಳು ಬರಲಿವೆ. ವಿದ್ಯಾರ್ಥಿ ಯುವಕರಿಗೂ ಸಾಧಕರಿಗೂ ಉತ್ತಮ ಫಲಿತಾಂಶ ನಿರೀಕ್ಷೆ ಮಾಡ್ಬೋದು ತಿಂಗಳ ಕೊನೆಯ ದಿನ ಮೂವತ್ತೊಂದರಂದು. ಇವೆಲ್ಲವೂ ಚಂದ್ರನ ಚಲನೆಗೆ ಅನುಗುಣವಾಗಿ ಬರತಕ್ಕಂತಹ ನಿಮಗೆ ಜುಲೈ ತಿಂಗಳ ಒಂದು ಸಂಕ್ಷಿಪ್ತವಾದ ಚಂದ್ರನ ಗೋಚಾರ ಫಲ ಹೇಳಿದ್ದೇನೆ. ಇಲ್ಲಿ ಕೆಲವೊಂದು ಫಲಗಳು ಆಗಲೇ ಹೇಳಿದಂತೆ ನಿಮ್ಮ ನಿಮ್ಮ ವೈಯಕ್ತಿಕ ಕುಂಡಲಿ, ವೈಯಕ್ತಿಕ ದಶಾಭುಕ್ತಿ, ಶುಭ ದಶೆಗಳಿದ್ರೆ ಈ ಫಲಗಳು ಸ್ವಲ್ಪ ಉತ್ತಮ ಫಲ ಬರ್ಬೋದು. ಅಥವಾ ಯಾರಿಗೆ ಅಶುಭ ದಶಾಭುಕ್ತಿಗಳಿದ್ರೆ ಅಂಥವ್ರಿಗೆ ಸ್ವಲ್ಪ ಹೇಳಿದಂಥ ಅಡ್ಡ ಪರಿಣಾಮಗಳು ಸ್ವಲ್ಪ ಜಾಸ್ತಿ ಆಗ್ಬೋದು. ಹಾಗಾಗಿ ಅದನ್ನೆಲ್ಲ ಗಮನದಲ್ಲಿಟ್ಟುಕೊಳ್ಳಿ. ಜೊತೆಗೆ ಉತ್ತಮವಾದ ದಿನಗಳನ್ನು ಹೇಳಿದರೆ ಅದನ್ನು ಆಯ್ಕೆ ಮಾಡಿಕೊಂಡು ಅಂಥ ದಿನಗಳ ಪ್ರಮುಖವಾದ ಕೆಲಸ ಕಾರ್ಯ ಮಾಡಿಕೊಳ್ಳಿ. ಇತರ ಕೆಲವು ಗ್ರಹಗಳಿಂದ ಬರ್ತಕ್ಕಂಥ ಕೆಲವು ಗಂಭೀರವಾದ ಏರುಪೇರುಗಳನ್ನು ಸಹ ನೀವು ಮನದಲ್ಲಿಟ್ಟುಕೊಂಡು ಸುರಕ್ಷಾ ಕ್ರಮ ಮುನ್ನೆಚ್ಚರಿಕೆಯನ್ನು ಗಮನಿಸಿಕೊಳ್ಳಿ. ಇನ್ನು ನೀವು ಈ ತಿಂಗಳಲ್ಲಿ ಬಳಸ್ತಕ್ಕಂಥ ನಿರಂತರವಾಗಿ ಬಳಸತಕ್ಕಂಥ ಬಣ್ಣ ಅಂದರೆ ಬ್ಲೂ ಅಥವಾ ನೀಲಿ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಕೋಬೋದು. ಬ್ಲೂ ಅಥವಾ ನೀಲಿ ಬಣ್ಣ ಮತ್ತು ಸಂಖ್ಯೆ ಎಂಟು, ನಂಬರ್ ಏಟನ್ನು ತಿಂಗಳು ಪೂರ್ತಿ ಬಳಸ್ಕೋಬೋದು. ಇನ್ನು ಶುಕ್ರನ ಅನುಗ್ರಹ ನಿಮಗೆ ಇರುವಂಥದ್ದು ಈ ಇಪ್ಪತ್ತ ಐದನೇ ತಾರೀಕುವರೆಗೆ, ಅಂದರೆ ಆವಾಗ ನೀವು ವೈಟ್ ಅಥವಾ ಬಿಳೆ ಬಣ್ಣ ಸಂಖ್ಯೆ ಆರನ್ನು ತಿಂಗಳ ಇಪ್ಪತ್ತೈದರವರೆಗೆ ಬಳಸ್ಕೋಬೋದು. ಇನ್ನು ನಿಮಗೆ ಸೂರ್ಯನ ಅನುಗ್ರಹ ಆಗಲೇ ಹೇಳುವಂತೆ ಈ ಜುಲೈ ಹದಿನಾರರವರೆಗೆ ಅಷ್ಟೇ ಸೂರ್ಯ ಭಗವಂತನ ಅನುಗ್ರಹ ಇರುತ್ತೆ. ಹಾಗಾಗಿ ನೀವು ಜುಲೈ ಹದಿನಾರವರೆಗೆ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದು, ನಂಬರ್ ಒಂದನ್ನು ಬಳಸ್ಕೋಬೋದು. ಹಾಗಾಗಿ ಬ್ಲೂ ವರ್ಣ ಮತ್ತು ಬ್ಲೂ ಮತ್ತು ಏಯ್ಟ್ ಎಂಟು ನಂಬರನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳಿ. ವೈಟ್ ಮತ್ತು ಸಿಕ್ಸ್ ನಂಬರನ್ನು ಇಪ್ಪತ್ತೈದರವರೆಗೆ ಬಳಸ್ಕೊಳ್ಳಿ. ಈ ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ನಂಬರ್ ಒಂದನ್ನು ಹದಿನಾರರವರೆಗೆ ಅಷ್ಟೇ ಬಳಸಿಕೊಳ್ಳುವಂಥದ್ದು. ಇನ್ನು ಚಂದ್ರನ ಬೆಂಬಲ ಇರುವಂತಹ ಹದಿನೆಂಟು ದಿನಗಳನ್ನು ಪ್ರತ್ಯೇಕವಾಗಿ ಹೇಳಿದ್ದೇನೆ. ಹಾಗಾಗಿ ಚಂದ್ರನ ಬೆಂಬಲ ಇರುವಂತಹ ದಿನಾಂಕಗಳಲ್ಲಿ ನೀವು ಸ್ನೋ ವೈಟ್, ಸ್ನೋ ಬಣ್ಣ ಅಥವಾ ಹಿಮದ ಬಣ್ಣವನ್ನು ಬಳಸಿಕೊಳ್ಳುವಂಥದ್ದು. ಹಾಗೆ ಸಂಖ್ಯೆ ಎರಡನ್ನು ಚಂದ್ರನ ಬೆಂಬಲ ಇರುವಂಥ ದಿನಗಳು ಬಳಸಿಕೊಳ್ಳುವಂಥದ್ದು.
ಇನ್ನು ನಿಮಗೆ ಆಗಲೇ ಹೇಳಿದಂತೆ ಆರು ಗ್ರಹಗಳ ವೈರುಧ್ಯವನ್ನು ಎದುರಿಸಬೇಕಾಗತ್ತೆ. ರವಿ, ಕೆಲವೊಮ್ಮೆ ಬು ಕುಜ, ಬುಧ, ಗುರು, ಶುಕ್ರ, ರಾಹು, ಕೇತುಗಳ ವೈರುಧ್ಯವನ್ನು ನಾವು ಎದುರಿಸಬೇಕಾಗತ್ತೆ. ಅನ್ನೋದಕ್ಕೆ ನೀವು ಯಾವುದೇ ರೀತಿಯ ಭಕ್ತಿ ಮಾರ್ಗದ ಮೂಲಕ ಈ ದೋಷವನ್ನು ಪರಿಹಾರ ಮಾಡ್ಕೋಬೋದು. ಆದಿಪೂಜೆ, ಗಣೇಶನ ಭಕ್ತಿ, ಶಿವ ಅಥವಾ ಈಶ್ವರನ ಭಕ್ತಿ, ವಿಷ್ಣು ಅಥವಾ ನಾರಾಯಣನ ಭಕ್ತಿ ಮಾಡುವಂಥದ್ದು, ತಾಯಿ ಮಹಾಲಕ್ಷ್ಮೀ ದೇವಿ ಅಥವಾ ಯಾವುದೇ ರೀತಿ ಅಮ್ಮನವರ ದುರ್ಗಾದೇವಿ ಭಕ್ತಿ ಮಾಡುವಂಥದ್ದು, ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ಹನುಮಾನ್ ಚಾಲೀಸ ಅಥವಾ ಇನ್ನಿತರ ಯಾವುದೇ ರೀತಿಯ ದೇವತಾ ಭಕ್ತಿ ಸ್ತೋತ್ರಗಳನ್ನು ಮಾಡ್ಬೋದಾಗಿದೆ. ಜೊತೆಗೆ ನಿಮ್ಮ ಕುಲದೇವರು ಅಥವಾ ಗ್ರಾಮ ದೇವರ ಸಂದರ್ಶನಗಳನ್ನು ಸಹ ಈ ಕಾಲದಲ್ಲಿ ಮಾಡ್ಬೋದಾಗಿದೆ. ಹಾಗಾಗಿ ಈ ಒಂದು ಮಕರ ರಾಶಿಯವರು ಜುಲೈ ತಿಂಗಳಲ್ಲಿ ಸಣ್ಣ ಪುಟ್ಟ ಏರುಪೇರುಗಳ ಜೊತೆಗೆ ಆಗತಕ್ಕಂಥ ಗ್ರಹಗಳ ವ್ಯತ್ಯಾಸವನ್ನು ಗಮನದಲ್ಲಿಟ್ಟುಕೊಂಡು ಉತ್ತಮವಾದ ದಿನಗಳನ್ನು ಹೇಳಿದ ಅದನ್ನು ಆಯ್ಕೆ ಮಾಡಿಕೊಂಡು ಅದನ್ನು ಸದುಪಯೋಗಪಡಿಸಿಕೊಳ್ಳಿ. ನಮಗೆಲ್ಲರಿಗೂ ಜುಲೈ ತಿಂಗಳಲ್ಲಿ ಆಯುರಾರೋಗ್ಯ, ಶಕ್ತಿ, ಜಯಲಾಭಕ್ಕೆ ಸಿದ್ಧಿಯಾಗಲಿ. ವಾಹಿನಿಯನ್ನು ನಿರಂತರ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡೋದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಮುಂದೆ ನಿಮ್ಮ ಪ್ರೋತ್ಸಾಹ ನಿರಂತರ ಸಿಗ್ತಾ ಇರಲಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.